Hare Krishna, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಏನಿದೆ, ಅವರ ಒಂದು ಮನಸ್ಸಿನ ಭಾವನೆಗಳು ಏನಿದೆ ಅಂತ ನೋಡೋಣ. ಓಕೆ, ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಟೈಮ್ಲೆಸ್ ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು contact ಮಾಡಬಹುದು ಅಂತ ಹೇಳ್ತಾ ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ. Take what resonates to you. So let's start the reading. So ಈ ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು ಮೂರು ಬಾರಿ ತಗೊಳ್ಳಿ, ಸೊ that ನೀವು ಅವರ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. Okay, universe please help me to guide, please help me to guide, please help me to guide. Thank you universe, thank you universe, thank you universe. Okay, long distance ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ and that too third party energies ಕೂಡ ಇದೆ. ಸೊ ಈ ಪರ್ಸನ್ ನಿಮ್ಮ ಜೊತೆ ಲಾಂಗ್ ಡಿಸ್ಟೆನ್ಸಲ್ಲಿದ್ದಾರೆ ಅಂತ ಹೇಳ್ಬಹುದು ಆ್ಯಂಡ್ ನಿಮ್ಮನ್ನ ಬಿಟ್ಟು ಕೂಡ ಒಂದು ಥರ್ಡ್ ಪಾರ್ಟಿ ಎನರ್ಜೀಸ್ ಇದೆ ಅಂತ ಹೇಳ್ಬಹುದು. ಈ ಒಂದು ಥರ್ಡ್ ಪಾರ್ಟಿಯಿಂದಾಗಿ ನಿಮ್ಮ ಒಂದು ಡಿಸ್ಟೆನ್ಸ್ ಇನ್ನೂ ಜಾಸ್ತಿ ಆಗಿದೆ ಅಂತ ಹೇಳ್ಬಹುದು. ಆನ್ ಆ್ಯಂಡ್ ಆಫ್ ಕಮ್ಯುನಿಕೇಷನ್ ಇದೆ. ಸಮ್ಟೈಮ್ಸ್ ಮಾತಾಡ್ತಾರೆ, ಸಮ್ಟೈಮ್ಸ್ ಬ್ಯುಸಿ ಇದ್ದೀನಿ ಅಂತ ರೀಸನ್ಸ್ ಕೊಡ್ತಾರೆ. ಆ್ಯಂಡ್ ಈ ಒಂದು ಪ್ರೀತಿಯಲ್ಲಿ ಈ ಪರ್ಸನ್ ಅಷ್ಟು ಹ್ಯಾಪಿಯಾಗಿಲ್ಲ ಅಂತ ಹೇಳ್ಬಹುದು. That stuck ಎನರ್ಜಿನಲ್ಲಿದ್ದಾರೆ ಅಂತ ಹೇಳ್ಬೋದು ಈ ಪರ್ಸನ್. ಆ್ಯಂಡ್ ಈ ಪರ್ಸನ್ ಯಾವ ರೀತಿಯ ಒಂದು ವ್ಯಕ್ತಿ ಅಂದರೆ, ನೀವು ಪ್ರೀತಿ ಜಾಸ್ತಿ ತೋರಿಸಿದ್ರೆ ಅವರು ಸ್ವಲ್ಪ ತೋರಿಸುವಂಥದ್ದು. ಸಪೋಸ್ ನೀವು ಪ್ರೀತಿ ತೋರಿಸ್ತಾನೇ ಇಲ್ಲ ಅಥವಾ ನಿಮ್ಮ ಎಫರ್ಟ್ ಇಲ್ಲವೇ ಇಲ್ಲ ಅಂದಾಗ ಈ ಪರ್ಸನ್ ಇನ್ನೂ ಎಫರ್ಟ್ನ ಹಾಕುವ ಹಾಕೋದನ್ನು ನಿಲ್ಲಿಸುವಂಥದ್ದು. ಸೊ ನೀವು ಒನ್ ಪರ್ಸೆಂಟ್ ಕೊಟ್ಟರೆ ಅವರಿಂದ ಝೀರೋ ಪರ್ಸೆಂಟ್ ಇರುತ್ತೆ, ನೀವು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರೆ ಅವರಿಂದ ಬರೀ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಸೊ ಈ ರೀತಿಯ ಒಂದು ಎನರ್ಜೀಸ್ ಇದೆ ಅಂತ ಹೇಳಬಹುದು. ಆ್ಯಂಡ್ ಇಲ್ಲಿ ಬರೀ ಕೊಡೋದು ಜಾಸ್ತಿ ಆಗಿದೆ, ಸಿಗೋದು ಕಮ್ಮಿ ಆಗಿದೆ. ನೀವು ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ, ಬಟ್ ಈ ಪರ್ಸನ್ ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಆ್ಯಂಡ್ ಸಮ್ಟೈಮ್ಸ್ ನಿಮ್ಮ ಒಂದು ಪ್ರೀತಿ ಈ ಪರ್ಸನ್ಗೆ ಉಸಿರು ಕಟ್ಟಿಸುವಂಥದ್ದು ಇಲ್ಲಿ ಆಗ್ತಾ ಇರುವಂಥದ್ದು ಇದೆ. ಮೈಟ್ ಬಿ ಅವರ ಒಂದು ಇರುವಂತಹ ಎನ್ವಿರಾನ್ಮೆಂಟ್, ಅವರ ಒಂದು ಸರ್ ಸರ್ಫ್ ಲೈಕ್ ಸಿಚುವೇಶನ್ಸ್ ಏನಿದೆ, ಪರಿಸ್ಥಿತಿಗಳು ಏನಿದೆ, ಸೊ ಆ ಒಂದು ಸಿಚುವೇಶನ್ಸ್ಗೆ ಕಟ್ಟು ಬಿದ್ದು ನಿಮ್ಮನ್ನ ಕಂಪ್ಲೀಟಾಗಿ ಅವರು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ, ನಿಮ್ಮ ಪ್ರೀತಿನ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ಬಹುದು. ಆ್ಯಂಡ್ ಈ ಒಂದು ಸಂದರ್ಭದಲ್ಲಿ ಅಥವಾ ಏನೇ ಒಂದು ಸಂದರ್ಭ ಬಂದ್ರೂ you feel like very positive and ಏನೇ ಬಂದರೂ ಪಾಸಿಟಿವ್ ಆಗಿ ತೊಗೊಳ್ಳುವಂಥದ್ದು ನೀವು ಇದ್ರಿ ಅಂತ ಹೇಳಬಹುದು. ಬಟ್ ಇತ್ತೀಚೆಗೆ ನಿಮಗೂ ಕೂಡ ಯಾವ ರೀತಿ ಆಗ್ತಾ ಇದೆ ಅಂದರೆ, you are feeling like no, ನನಗೆ ಈ ಪರ್ಸನ್ ಯಾಕೋ ಟಾಕ್ಸಿಕ್ ಅನ್ನಿಸ್ತಾ ಇದ್ದಾರೆ, ಈ ಪರ್ಸನ್ ಪ್ರೀತಿ ನಂಗೆ ತುಂಬ ಟಾಕ್ಸಿಕ್ ಅನ್ನಿಸ್ತಾ ಇದೆ, I am not feeling so great ಅನ್ನೋ ಥರ ನಿಮಗೆ ಫೀಲ್ ಆಗ್ತಾ ಇದೆ ಫೀಲ್ ಆಗ್ತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಈ ಪರ್ಸನಿಂದ ಮೂವ್ ಆನ್ ಆಗಬೇಕು ಅಂತ ನೀವು ಅಂದ್ಕೊಳ್ತೀರಾ. ಎಷ್ಟೇ ಮೂವ್ ಆನ್ ಆಗಬೇಕು ಅಂತಂದಾಗೂ ಕ ಕೂಡ ಈ ಪರ್ಸನ್ನಿಂದ ನೀವು ಇನ್ನೂ ಹತ್ರನೇ ಆಗ್ತೀರಾ ಅಂತ ಹೇಳ್ಬೋದು. Because ನೀವು ಬಿಟ್ಟು ಹೋಗ್ತೀನಿ ಅಂದಾಗೆಲ್ಲ ಈ ಪರ್ಸನ್ ನಿಮ್ಮ ಜೊತೆಗೆ ಮತ್ತೆ ಕಾಂಟ್ಯಾಕ್ಟ್ ಆಗ್ತಾರೆ, ಮತ್ತೆ ರೀಕನೆಕ್ಟ್ ಆಗ್ತಾರೆ ಅಂತ ಹೇಳ್ಬಹುದು. ಅಥವಾ ವಿ ಲೆಟರ್ ಪರ್ಸನ್ಸ್ ಇದ್ದೀರಾ ಅಂತ ಹೇಳಬಹುದು, ಇ ಲೆಟರ್ ಪರ್ಸನ್ಸ್ ಇದ್ದೀರಾ, ಸಿ ಲೆಟರ್ ಪರ್ಸನ್ಸ್ ಇದ್ದೀರಾ, ಎಲ್ ಲೆಟರ್ ಪರ್ಸನ್ಸ್ ಇದ್ದೀರಾ ಅಂತ ಹೇಳ್ಬೋದು. ಅಥವಾ ನಿಮ್ಮ ಪರ್ಸನ್ ಅವರ ಇನಿಷಿಯಲ್ಸ್ ಆಗಿರಬಹುದು ಇದು. ಆ್ಯಂಡ್ ಈ ಪರ್ಸನ್ ನಿಮ್ಮ ಪರ್ಸನ್ ತಲೆಯಲ್ಲಿ ಏನಿದೆ ಅಂತಂದರೆ that not so clarity, that ಲೈಫಲ್ಲಿ ಏನು ಬೇಕು ಅನ್ನೋ ಕ್ಲಾರಿಟಿ ಈ ಪರ್ಸನ್ಗಿಲ್ಲ ಅಂತ ಹೇಳಬಹುದು. ಯಾವಾಗ್ಲೂ ಇದು ನನಗೆ ಬೇಕಾ ಅಥವಾ ಇದಕ್ಕೆ ನಾನು ಡಿಸರ್ವ್ ಇದ್ದೀನಾ, ಸಮ್ಟೈಮ್ಸ್ ಇವ್ರಿಗೆ ಇವ್ರ ಮೇಲೆ ಕಾನ್ಫಿಡೆಂಟ್ ಇಲ್ಲ, ಆ್ಯಂಡ್ ಸಮ್ಟೈಮ್ಸ್ ಇವ್ರ ಪ್ರೀತಿ ಮೇಲೆ ಇವ್ರಿಗೆ ಕಾನ್ಫಿಡೆಂಟ್ ಇಲ್ಲ ಅಂತ ಬರುತ್ತೆ, ಆ್ಯಂಡ್ ನಂಬಿಕೆ ಇಲ್ಲ ಅಂತ ಬರ್ತಾ ಇದೆ. ನೀವು ಎಷ್ಟೇ ಪ್ರೀತಿ ತೊಗೊಂಡು ತೋರಿಸಿದ್ರೂ ಸಹ ಇವರು ಆ ಒಂದು ಪ್ರೀತಿನ ಪಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. Why? Because ಈ ಪರ್ಸನ್ಗೇ ಇವರ ಮೇಲೆ ಕಾನ್ಫಿಡೆಂಟ್ ಇಲ್ಲ, ದಟ್ ನಾನು ಈ ಪ್ರೀತಿಗೆ ಅರ್ಹನಾ ಅರ್ಹಳ. ಸೊ ಈ ರೀತಿಯ ಒಂದಷ್ಟು ವಿಚಾರಗಳು, ಯೋಚನೆಗಳು ಈ ಪರ್ಸನ್ಗೆ ಬರುತ್ತೆ ಅಂತ ಹೇಳಬಹುದು. ಸೊ ರಿಯಾಲಿಟಿನ ಅಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ, ದಟ್ ನನಗೆ ಯಾಕೆ ಇಷ್ಟು ಪ್ರೀತಿ ತೋರಿಸ್ತಾರೆ, ನಾನು ನಿಜಕ್ಕೂ ಈ ಒಂದು ಪ್ರೀತಿಗೆ ಅರ್ಹತೆಯೇ ಇಲ್ಲ ನನಗೆ. ಮೈಟ್ ಬಿ ಇವರ ಒಂದು ಚಿಕ್ಕ ವಯಸ್ಸಿಂದನೂ ಇವರಿಗೆ ಪ್ರೀತಿ ಲ್ಯಾಕ್ ಆಫ್ ಲವ್ ಅಂತಲೇ ಹೇಳಬಹುದು. ಇವ್ರಿಗೆ ಚಿಕ್ಕ ವಯಸ್ಸಿಂದನೂ ಪ್ರೀತಿ ಕಮ್ಮಿ ಸಿಕ್ಕಿರೋದ್ರಿಂದ ಅಥವಾ ಬೇಕಾಗಿರೋ ಟೈಮಲ್ಲಿ ಪ್ರೀತಿ ಸಿಕ್ಕದೇ ಇರೋ ಕಾರಣಕ್ಕೋಸ್ಕರ ಈಗ ನೀವು ಏನೇ ಪ್ರೀತಿ ತೋರಿಸಿದ್ರು ದಟ್ ಈ ಪರ್ಸನ್ ಅದನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ನನಗೆ ಯಾಕೆ ಈ ಥರ ಪ್ರೀತಿ ತೋರಿಸ್ತಾರೆ, ಅಯ್ಯೋ ನಾನು ಇಷ್ಟು ಡಿಸರ್ವ್ ಇದ್ದೀನ, ನನಗಿಷ್ಟು ಪ್ರೀತಿ ಅವಶ್ಯಕತೆ ಇದೆಯಾ ಅಂತ ಈ ರೀತಿಯೆಲ್ಲ ಇವ್ರಿಗೆ ಪ್ರಶ್ನೆಗಳು ಹಾಕ್ಕೊಳ್ತಾರೆ. ಆ್ಯಂಡ್ ಯಾವುದು ಕಷ್ಟಕರ ಅಂತ ಇರುತ್ತೋ ಅಥವಾ ಯಾವುದು ಡೇಂಜರ್ ಅಂತ ಇರುತ್ತೋ ಆ ಒಂದು ಕೆಲಸನೇ ಇವರು ಜಾಸ್ತಿ ಮಾಡುವಂಥದ್ದು ಇದೆ. ತುಂಬಾ ಅಲ್ಲಿ ಅಪಾಯ ಇದೆ ಅಂತ ಎಷ್ಟೇ ಹೇಳಿದರೂ ಸಹ ಅದನ್ನೇ ಈ ಕೆಲ್ ಅದೇ ಕೆಲಸ ಮಾಡ್ತಾರೆ. ಅದರಿಂದ ಮತ್ತೆ ರಿಸ್ಕ್ ಅನ್ನೋದನ್ನು ತೊಗೊಳ್ತಾರೆ ಆ್ಯಂಡ್ ಅದರಿಂದ ಮತ್ತೆ ಲಾಸ್ ಅನ್ನೋದು ಆಗುತ್ತೆ ಅಂತ ಹೇಳಬಹುದು. ಬೇರೆದವ್ರಿಗೋಸ್ಕರನೇ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಆ್ಯಂಡ್ ಇವರು ನೀವು ಇವ್ರನ್ನ ಹಂಬಲಿಸ್ತಾ ಇದ್ದೀರಾ, ಇವರು ಇನ್ನೇನನ್ನೋ ಹಂಬಲಿಸ್ತಾ ಇದ್ದಾರೆ ಅಂತ ಹೇಳಬಹುದು. ಮೈಟ್ ಬಿ ಇವರು ಕೆರಿಯರನ್ನು ಹಂಬಲಿಸ್ತಾ ಇರುವಂಥದ್ದು, ಅಥವಾ ಬೇರೆ ಥರದ ಪ್ರೀತಿಯನ್ನು ಹಂಬಲಿಸ್ತಾ ಇರುವಂಥದ್ದು, ಅಥವಾ ನೀವು ತೋರಿಸಿರುವಂತಹ ಪ್ರೀತಿಗೆ ನಾನು ಡಿಸರ್ವ್ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಯಾವ ರೀತಿಯ ಒಂದು ಡಿಸರ್ವ್ ಇದ್ದಾರೆ ಆ ರೀತಿಯ ಒಂದು ಪರ್ಸನ್ನ ಬೇಕು ಅಂತ ಇವರು ಹುಡ್ಕೊಂಡು ಹೋಗ್ತಾ ಇರುವಂಥದ್ದು. ಸೊ ಥರ್ಡ್ ಪಾರ್ಟಿ ಎನರ್ಜಿ ಇರೋದ್ರಿಂದ ಸಮ್ಟೈಮ್ಸ್ ನೀವು ಕೋ ತುಂಬ ಕೋಪದಲ್ಲಿ ತುಂಬ ರೂಡಾಗಿ ಬಿಹೇವ್ ಮಾಡ್ತೀರಾ. Why because ಈ ಪರ್ಸನ್ ಹಾದಿ ತಪ್ಪಬಾರ್ದು ಅಂತ. ಬಟ್ ಅದು ಇವ್ರಿಗೆ ಇಷ್ಟ ಆಗೋದಿಲ್ಲ. ಆ ಒಂದು ಕಾರಣಕ್ಕೆ ಅವರ ಒಂದು ಮೈಂಡ್ಸೆಟ್ಟಿಗೆ ಯಾರು ಸೆಟ್ ಆಗ್ತಾರೆ, ಅವರ ಒಂದು ಮಾತುಗಳಿಗೆ ಯಾರು ಸೊಪ್ಪು ಹಾಕ್ತಾರೋ ಅವರ ಒಂದು ಒಂದು ಫ್ರೆಂಡ್ಶಿಪ್ನ ಇವರು ಮಾಡುವಂಥದ್ದು ಇಲ್ಲಿ ಹೇಳಬಹುದು. ಆ್ಯಂಡ್ ಇಲ್ಲಿ ಥರ್ಡ್ ಪಾರ್ಟಿ ಅಂದರೆ ಕೆಲವ್ರದ್ದು ರೊಮ್ಯಾಂಟಿಕ್ ಕನೆಕ್ಷನ್ ಕೂಡ ಇದೆ, ಕೆಲವ್ರದ್ದು ಫಿಸಿಕಲ್ ಕನೆಕ್ಷನ್ ಇದೆ. ಆ್ಯಂಡ್ ಇನ್ನು ಕೆಲವ್ರದ್ದು ಜಸ್ಟ್ ಅ ಫ್ರೆಂಡ್ಶಿಪ್, ಜಸ್ಟ್ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ, ಭಾವನೆಗಳನ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಒಬ್ಬರಿದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಈ ಒಂದು ಪರ್ಸನ್ ಜಸ್ಟ್ ಫ್ರೆಂಡ್, ಒಬ್ಬ ಫ್ರೆಂಡ್ ನನಗೆ ಇದ್ದಾರೆ ನನ್ನ ಫೀಲಿಂಗ್ಸ್ನ ಹೇಳ್ಕೊಳ್ಳೋದಕ್ಕೆ, ಸೊ ನನ್ನ ಪಾರ್ಟ್ನರ್ ಏನಕ್ಕೆ ಬೇಕು, ಸೊ ಈ ರೀತಿಯ ಒಂದು ಮೈಂಡ್ಸೆಟ್ ಕೂಡ ಇದೆ ಅಂತ ಹೇಳಬಹುದು. ನೀವು ಅವ್ರನ್ನ ಬಿಟ್ಟು ಹೋದ್ರೂ ನನ್ನ ಫ್ರೆಂಡ್ ನನ್ನ ಜೊತೆ ಇರ್ತಾರೆ, ಯಾವುದೇ ಕಾರಣಕ್ಕೂ ಅವ್ರು ಬಿಟ್ಟು ಹೋಗೋದಿಲ್ಲ, ಸೊ ಯಾಕೆ ನಾನು ತಲೆ ಕೆಡಿಸ್ಕೋಬೇಕು. ಸೊ ಈ ರೀತಿ ಒಂದಷ್ಟು ವಿಚಾರಗಳು ಈ ಪರ್ಸನ್ಗೆ ಇದೆ ಅಂತ ಹೇಳಬಹುದು. ಮೈಟ್ ಬಿ ಈ ಪರ್ಸನ್ ಪ್ರೊಫೆಷ್ನಲಿ ಆರ್ಟಿಸ್ಟ್ ಅಂತ ಹೇಳಬಹುದು. ಸೊ ಆರ್ಟ್ ಎನರ್ಜೀಸ್ ಇಲ್ಲಿ ಇದೆ. ಮೈಟ್ ಬಿ ಇವರು ಪೇಂಟಿಂಗ್ ಅನ್ನೋದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಬಹುದು, ಅಥವಾ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇರುವಂಥದ್ದು ಇದೆ ಅಂತ ಹೇಳ್ಬೋದು, ಅಥವಾ ಆ್ಯಕ್ಟಿಂಗ್ ಕಲಿಬೇಕು ಅಂತಲೂ ಕೂಡ ಇವರು ಪ್ರಯತ್ನ ಪಡ್ತಾ ಇರುವಂಥದ್ದು ಇದೆ. ಸೊ ಆ ಒಂದು ಕಾರಣಕ್ಕೆ ಅದೇ ಒಂದು ಇದರಲ್ಲಿ ಇವರು ಇಮ್ಯಾಜಿನೇಷನ್ ವರ್ಲ್ಡಲ್ಲೇ ಇರ್ತಾರೆ ಅಂತ ಹೇಳ್ಬಹುದು, ಕಲ್ಪನಾ ಜಗತ್ತಲ್ಲೇ ಜಾಸ್ತಿ ಇರ್ತಾರೆ ಅಂತ ಹೇಳ್ಬಹುದು. ಆ್ಯಂಡ್ ಇವರು ಆರ್ಟಿಸ್ಟ್ ಆಗಬೇಕು ಅನ್ನೋ ಕಾರಣಕ್ಕೆ ಅಥವಾ ಆರ್ಟಿ ಆರ್ಟಿಸ್ಟ್ ಫೀಲ್ಡಲ್ಲಿ ಇರುವಂತಹ ಕಾರಣಕ್ಕೆ ಇವರು ಯಾವಾಗಲೂ ಫಿಲ್ಮಿಸ್ಟಿಕ್ಕಾಗಿ ಲೈಫ್ ಇರಬೇಕು, ರಿಯಾಲಿಟಿಯಾಗಿ ಯಾವುದನ್ನು ಇವರು ನೋಡ್ತಾ ಇಲ್ಲ ಅಂತ ಹೇಳಬಹುದು, ಯಾವುದನ್ನು ವಾಸ್ತವದಲ್ಲಿ ಇವರು ನಿಲ್ತಾ ಇಲ್ಲ ಅಂತ ಹೇಳ್ಬಹುದು, ಅಥವಾ ಇರ್ತಾ ಇಲ್ಲ ಅಂತ ಹೇಳಬಹುದು. ಎಲ್ಲವೂ ಫಿಲ್ಮಿಸ್ಟಿಕ್ ಆಗಿರಬೇಕು. ಲೈಕ್ ಇವತ್ತು ಏನಾದರೂ ಅಂದ್ಕೊಂಡೆ ಅದು ನಾಳೆನೇ ಆಗಿಬಿಡಬೇಕು, ಅಥವಾ ಇವತ್ತು ನಾನು ದೊಡ್ಡದಾಗಿ ಏನೋ ಇನ್ವೆಸ್ಟ್ ಮಾಡಿದೆ ನಾಳೆ ಅದು ಹತ್ತರಷ್ಟು ಲಾಭ ಪಡಬೇಕು, ಅಥವಾ ಇವತ್ತು ಪ್ರೀತಿ ಆಯಿತು ನಾಳೆ ಮದುವೆ ಆಗಿಬಿಡಬೇಕು. ಸೊ ಈ ರೀತಿಯ ಒಂದಷ್ಟು ಇನ್ಸ್ಟಂಟ್ ರಿಸಲ್ಟ್ಗೋಸ್ಕರ, ಇನ್ಸ್ಟಂಟ್ ಪ್ಲೆಷರ್ಸ್ಗೋಸ್ಕರ, ಇನ್ ಇನ್ಸ್ಟಂಟ್ ಹ್ಯಾಪಿನೆಸ್ಸಿಗೋಸ್ಕರ ಇವರು ಇರುವಂತಹ ಒಂದು ಪ್ರೀತಿನ ಕಳ್ಕೊಳ್ತಾರೆ ಅಂತ ಹೇಳಬಹುದು, ಅಥವಾ ಇರುವಂತಹ ಪ್ರೆಸೆಂಟ್ ಮೂಮೆಂಟ್ಗಳನ್ನ ಹಾಳು ಮಾಡ್ಕೊಳ್ತಾರೆ ಅಂತ ಹೇಳ್ಬಹುದು. ಇದರಿಂದಾಗಿ ನಿಮ್ಮ ಒಂದು ಮನಸ್ಸು ಕೂಡ ಹಾಳಾಗುವಂಥದ್ದಿದೆ ಅಥವಾ ಕಸಿವಿಸಿಗೊಳ್ಳುವಂಥದ್ದಿದೆ. ಸೊ ಈ ಒಂದು ಕಾರಣಕ್ಕೆ ಈ ಒಂದು ಪರ್ಸನ್ನ ಈ ರೀತಿಯ ಒಂದು ಬಿಹೇವಿಯರ್ ಇರುವಂತಹ ಕಾರಣಕ್ಕೆ you feel like no, Somewhere you are feeling that starting ಈ ಒಂದು ರಿಲೇಷನ್ಶಿಪ್ ಸ್ಟಾರ್ಟ್ ಆದಾಗ ನಿಮಗೆ ಒಂದು ಸೋಲ್ಮೇಟ್ ಕನೆಕ್ಷನ್ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಬಟ್ ನಾವು ಇದು ಯಾಕೋ ಕಾರ್ಮಿಕ್ ಟರ್ನ್ ಆಗ್ತಾ ಇದೆ, ಕಾರ್ಮಿಕ್ ರಿಲೇಷನ್ಶಿಪ್ ಥರ ಅನ್ನಿಸ್ತಾ ಇದೆ ನಿಮಗೆ ಅಂತ ಹೇಳಬಹುದು. ಸಮ್ವೇರ್ ಈ ಪ್ರೀತಿ ತುಂಬ ಟಾಕ್ಸಿಕ್ ಆಗ್ತಾ ಇದೆ ಅಂತ ಹೇಳಬಹುದು. ಅಥವಾ ಇವರ ಒಂದು ಪ್ರೀತಿ ಏನಿದೆ ಈ ವ್ಯಕ್ತಿಗಿಂತ ಇವರ ಫ್ಯಾಮಿಲಿ ಕಡೆಯಿಂದ ತುಂಬ ಟಾಕ್ಸಿಸಿಟಿ ನಿಮಗೆ ಸಿಗ್ತಾ ಇದೆ ಅಂತ ಹೇಳಬಹುದು. ಅಥವಾ ಇವರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇವ್ರಿಗೆ ನಿಮಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಬಹುದು. ಸೊ ವ್ಯಕ್ತಿ ತುಂಬ ಒಳ್ಳೆಯವರು, ಬಟ್ ಇವರ ಒಂದು ಬ್ಯಾಕ್ಗ್ರೌಂಡ್ ಅಷ್ಟಾಗಿ ಸರಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಇವಾಗ feeling like quitting. So quit ಮಾಡಬೇಕು ಅಂತಲೂ ನಿಮಗೆ ಅನ್ನಿಸ್ತಾ ಇದೆ, but you don't know what to do and ನಿಮಗೆ ಕ್ಲಾರಿಟಿ ಕೂಡ ಇಲ್ಲ. ಸಮ್ಟೈಮ್ಸ್ you like ಈ ಪರ್ಸನ್ನ ಈ ಪರ್ಸನ್ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ರೆ ಎಸ್ ಇರಬೇಕು, ಈ ಪರ್ಸನ್ ನನ್ನ ಬಿಟ್ಟರೆ ಯಾರಿದ್ದಾರೆ ಅಂತ ಯು ನಿಮಗೆ ಆ ಥರ ಫೀಲ್ ಆಗುತ್ತೆ. ಬಟ್ ಸಮ್ಟೈಮ್ಸ್ ಸಪೋಸ್ ಅವರ ಬ್ಯಾಕ್ಗ್ರೌಂಡ್ ನೋಡಿದರೆ, ಅವರ ಒಂದು ಕೆರಿಯರ್ ತರ ಕೆರಿಯರ್ನ ಚೂಸ್ ಮಾಡ್ಕೊಂಡು ಮಾಡ್ಕೊಂಡಿರುವಂತಹ ಪಾತ್ ನೋಡಿದರೆ, ದಾರಿ ನೋಡಿದರೆ, ಅಥವಾ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡನ್ನ ಯೋಚನೆ ಮಾಡಿದ್ರೆ you feel like very stuck, like ನನ್ನ ಎನರ್ಜಿ ಸಕ್ ಆಗ್ತಾ ಇದೆ ಅಥವಾ ಡ್ರೈನ್ ಔಟ್ ಆಗ್ತಾ ಇದೆ ಅನ್ನೋ ಥರ ಫೀಲ್ ಆಗುತ್ತೆ. ಸಮ್ ಫಸ್ಟೆಲ್ಲ ನಿಮಗೆ you feel like happy, but ಈಗ ಈ ಪರ್ಸನ್ನ ನೀವು ಮೀಟ್ ಆದರೂ ಸಹ, ಮಾತಾಡಿದ್ರೂ ಸಹ you are like completely drained out. ನಾನು ಎಲ್ಲನೂ ಡ್ರೈನ್ ಔಟ್ ಆಗಿದ್ದೀನಿ, ನನ್ನಲ್ಲಿರುವಂತಹ ಎಲ್ಲ ಪ್ರೀತಿನೂ ಈ ಪರ್ಸನ್ಗೆ ಕೊಟ್ಟಿದ್ದೀನಿ, ಬಟ್ ಇನ್ ರಿಟರ್ನ್ ನನಗೇನು ಸಿಗ್ತಾ ಇಲ್ಲ ಅನ್ನೋ ಥರ you are feeling like a very emotionally. So ಅದರ ಅರ್ಥ ಜಾಸ್ತಿ ಕೊಡ್ತಾ ಇದ್ದೀರಾ ಅಂತಂದರೆ ಕೊಡೋದನ್ನು ಬಿಡಿ, ಅವೈಲೇಬಿಲಿಟಿನ ಕಮ್ಮಿ ಮಾಡ್ಕೊಳ್ಳಿ. ಸೊ ಎನಿ ಟೈಮ್ ಏನೇ ಸಹಾಯ ಬೇಕಂದ್ರೂ ಈ ಪರ್ಸನ್ಗೋಸ್ಕರ ನಿಂತಿದ್ದೀರಾ. ಸೊ ಆ ಒಂದು ಕಾರಣಕ್ಕೆ ನಿಮ್ಮ ಬೆಲೆ ಈ ಪರ್ಸನ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಬರ್ತಾ ಇದೆ. ಸೊ ಅದನ್ನು ಕಮ್ಮಿ ಮಾಡಿ, ಏನೇ ಕೇಳಿದ್ರೂ ಇನ್ಸ್ಟೆಂಟಾಗಿ ಕೊಡೋದಕ್ಕೆ ಹೋಗಬೇಡಿ. ಮೈಟ್ ಬಿ ಅದು ದುಡ್ಡಿನ ಸಹಾಯ ಇರ್ಬೋದು, ಎಮೋಷ್ನಲಿ ಅವೈಲೇಬಲ್ ಆಗಿರುವಂಥದ್ದು ಇರಬಹುದು. ಸಮ್ಟೈಮ್ಸ್ ನಿಮಗಿಲ್ಲದೆ ಇರೋದನ್ನು ಅವರು ಕೊಟ್ಟು ಏನು ಮಾಡ್ತೀರಾ? ನಿಮಗೆ ಬೇಕಾಗಿರೋ ಆಗಿರೋ ಟೈಮಲ್ಲಿ ಅವರು ಅದೇ ರೀತಿ ಇರ್ತಾರಾ? ಇಲ್ಲ ಅಲ್ವಾ? ಸೊ why? So ಅತಿ ಹೆಚ್ಚು ನಿಮ್ಮ ಕೈಲಿ ಆಗದೇ ಇರೋದನ್ನು ನೀವು ಮಾಡೋದಕ್ಕೆ ಹೋಗಬೇಡಿ, ನಿಮ್ಮ ಕೈ ಮೀರಿ ಯಾವ ಕೆಲಸನೂ ನೀವು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಅದರಿಂದ ನಿಮಗೆ ಕೆಲವೊಂದಷ್ಟು ರಿಸ್ಕ್ ಆಗುವಂಥ ಚಾನ್ಸಸ್ ಕೂಡ ಕಮ್ಮಿ, ಲೈಕ್ ರಿಸ್ಕ್ ಕೂಡ ಆಗುವಂಥ ಚಾನ್ಸಸ್ ಜಾಸ್ತಿನೇ ಇದೆ ಅಂತ ಹೇಳಬಹುದು. ಎಸ್, I know feelings ತುಂಬ ಇದೆ, ಬಟ್ ನಿಮ್ಮ ಫೀಲಿಂಗ್ಸ್ ಈ ಪರ್ಸನ್ಗೆ ಅರ್ಥ ಆಗ್ತಾ ಇಲ್ಲ. But this person is like ಇವ್ರದ್ದೇ ಒಂದು ಜಗತ್ತಿನಲ್ಲಿದ್ದಾರೆ ಅಂತ ಹೇಳ್ಬೋದು, ಇವ್ರದ್ದೇ ಒಂದು ವರ್ಲ್ಡಲ್ಲಿದ್ದಾರೆ ಅಂತ ಹೇಳ್ಬಹುದು. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಒಂದು ಫ್ಯೂಚರ್ ಬಗ್ಗೆ ಆಗಲಿ, ಏನೇ ಕೇಳಿದ್ರು ಲೈಕ್ ಯಾವಾಗ ಕೇಳಿದ್ರು ಯಾಕೆ ನೀನು ಈ ರೀತಿ ಇದೆಯಾ ಅಂತಂದರೆ, ನೀನು ಇಂಡಿಪೆಂಡೆಂಟ್ ಆಗಿದೆಯಾ, ನೀನೆಲ್ಲ ಮಾಡ್ತೀಯ, ನಿಂಗೆಲ್ಲ ಗೊತ್ತು, ನನ್ನ ಅವಶ್ಯಕತೆ ನಿಂಗೆ ಏನಕ್ಕಿದೆ, ಬಟ್ ನಿನ್ನ ಅವಶ್ಯಕತೆ ನಂಗೆ ತುಂಬ ಇದೆ, ನನ್ನ ಅವಶ್ಯಕತೆ ನಿಂಗಿಲ್ಲ, ನಿನ್ನ ಅವಶ್ಯಕತೆ ನನಗೆ ತುಂಬ ಇದೆ, ನೀನು ಸೆಟಲ್ ಆಗಿದ್ದೀಯಾ, ನಾನಾಗಿಲ್ಲ, ನನಗೆ ನಿನಗೆ ಬೇಕಾಗಿರೋದೆಲ್ಲ ಸಿಗುತ್ತೆ, ನನಗೆ ಬೇಕಾಗಿರೋದು ಯಾವುದು ಸಿಗ್ತಾ ಇಲ್ಲ. ಸೊ ಈ ರೀತಿಯ ಒಂದಷ್ಟು ಮಾತುಗಳು ಲೈಕ್ ಇಗ್ನೋರೆನ್ಸ್ ನಿಮಗೆ ಸಿಗ್ತಾ ಇದೆ ಅಂತ ಹೇಳ್ಬಹುದು. ಈ ರೀತಿ ಇದ್ದಾಗ you also start ignoring ಅಂತ ಹೇಳ್ತೀನಿ. Because ಆ ಪರ್ಸನ್ ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದಾರೆ ಅದೇ ರೀತಿ ನೀವು ಅವರನ್ನು ಟ್ರೀಟ್ ಮಾಡಬೇಕು ಅಂದಾಗಲೇ ಅವರಿಗೆ ಗೊತ್ತಾಗುತ್ತೆ, ಓಕೆ ಯಾಕೆ ಈ ಪರ್ಸನ್ ಸಡನ್ನಾಗಿ ಚೇಂಜ್ ಆಗಿದ್ರು ಅಂದಾಗ ಅವರಿಗೆ ಒಂದು ರಿಯಾಲಿಟಿ ಚೆಕ್ ಅನ್ನೋದನ್ನು ನೀವು ಮಾಡಿಸ್ಲೇಬೇಕಾಗತ್ತೆ. Because ಬರೀ ಪ್ರೀತಿ ಕೊಡೋದೇ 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 ಅಂದರೆ ನಿಮ್ಮ ಹತ್ರ ಇರೋವರೆಗೂ ಕೊಡ್ತೀರಾ, ಆಮೇಲೆ ನಿಮ್ಮ ಹತ್ರನೇ ಇಲ್ಲ ಅಂದಾಗ ಏನು ಕೊಡೋಕ್ಕಾಗತ್ತೆ? ಸೊ ಯೋಚನೆ ಮಾಡಿ, ನಿಮ್ಮ ಬಗ್ಗೆನೂ ಯೋಚನೆ ಮಾಡಿ, ಒಂದಷ್ಟು ಬೌಂಡ್ರೀಸ್ನ ಹಾಕ್ಕೊಳ್ಳಿ. Learn to say no. And ಇಲ್ಲಿ ಎನರ್ಜೀಸ್ ನಾನು ಯಾಕೆ ನಿಮ್ಮ ಬಗ್ಗೆ ಜಾಸ್ತಿ ಹೇಳ್ತಾ ಇದ್ದೀನಿ ಅಂದರೆ, ಈ ಪ್ರೀತಿನ ಈ ಪರ್ಸನ್ ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡಿದ್ದಾರೆ ಅಂತ ಹೇಳ್ಬಹುದು. ಈ ರಿಲೇಷನ್ಶಿಪ್ನ ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡಿದ್ದಾರೆ. ಆ್ಯಂಡ್ ಅವ್ರಿಗೊಂದು ಕಾನ್ಫಿಡೆಂಟ್ ಇದೆ, ಏನೇ ಆದರೂ ಎಷ್ಟೇ ಸಮಸ್ಯೆ ಬಂದರೂ ನನ್ನ ಪರ್ಸನ್ ಇದ್ದಾರೆ, ರೈಟ್? ಆ್ಯಂಡ್ ಏನೇ ಆದ್ರೂ ಬಿಟ್ಟು ಹೋಗೋದಿಲ್ಲ. ಇನ್ನೊಂದು ಅದಕ್ಕೂ ಕೂಡ ಇವ್ರು ಕಾನ್ಫಿಡೆಂಟ್ನ ನೀವು ಬಿಲ್ಡ್ ಮಾಡಿಬಿಟ್ಟಿದ್ದೀರಾ. ಏನೇ ಆದರೂ ನನ್ನ ಪರ್ಸನ್ ನನ್ನ ಬಿಟ್ಟು ಹೋಗೋದಿಲ್ಲ, ಏನೇ ಸಮಸ್ಯೆ ಬಂದರೂ ನನ್ನ ಪರ್ಸನ್ ನನ್ನ ಜೊತೆನೇ ಇರ್ತಾರೆ, ನನಗೆ ಸಹಾಯ ಮಾಡ್ತಾರೆ. ಒಂದು ಬ್ಯಾಕಪ್ ಥರ ನೀವು ಅವ್ರಿಗಾಗಿದ್ದೀರಾ ಬಿಟ್ಟರೆ ಪ್ರೀತಿ ಅಂತ ಇವ್ರಿಗೆ ಯಾ ಎಲ್ಲೂ ಇವರು ಈ ಪರ್ಸನ್ ನಿಮ್ಮನ್ನು ಫೀಲ್ ಮಾಡ್ತಾ ಇಲ್ಲ. I know ಇದು ಹಾರ್ಶ್ ಅನ್ನಿಸ್ಬಹುದು, ಬಟ್ ಸಮ್ವೇರ್ ವಾಸ್ತವ ಇದೇ ಇದೆ. ಯಾರು ಇದನ್ನು ರೆಸ್ನೇಟ್ ಆಗ್ತೀರಾ, so think about it, okay? ಅತಿಯಾಗಿರುವಂತಹ ಒಂದು ಪ್ರೀತಿನೂ ಕೂಡ ಅತಿಯಾದರೆ ಅಮೃತನೂ ವಿಷ ಅಂತಾರೆ. ಸೊ ಮೈಟ್ ಬಿ ಎಲ್ಲವೂ ಅತಿಯಾಗಿ ನೀವು ಕೊಡ್ತಾ ಇದ್ದರೆ ಅದೇ ನಿಮಗೆ ಮುಳ್ಳಾಗುತ್ತೆ. ಸೊ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ. ಆ್ಯಂಡ್ ಬೆಟರ್ ಕ್ಲಾರಿಫಿಕೇಷನ್ ಬೇಕು ಅಂದರೆ definitely take a personal reading. ನನ್ನ ಹತ್ರ ಅಲ್ಲ ಅಂದರೂ ಯಾರ ಹತ್ರನಾದರೂ Personal reading ತೊಗೊಂಡು ಕ್ಲಾರಿಫೈ ಮಾಡ್ಕೊಳ್ಳಿ. ಸಪೋಸ್ ಅದೇನಾದರೂ ಗೈಡೆನ್ಸ್ ನಿಮಗೆ ಚೆನ್ನಾಗಿ ಸಿಗುತ್ತೆ ಅಥವಾ ಒಂದು ಏನೋ ಒಂದು ಸೊಲ್ಯೂಷನ್ ಸಿಕ್ಕಿದೆ ಅಂದರೆ ಆ ಒಂದು ರೀಡರ್ ಏನು ಹೇಳ್ತಾರೆ, ಟ್ಯಾರೋ ರೀಡರ್ ಏನು ಹೇಳ್ತಾರೆ, ಆ ಒಂದು ಗೈಡೆನ್ಸ್ನ ನೀವು ಅಪ್ಲೈ ಮಾಡ್ಕೊಳ್ಳಿ, ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. Because ನಿಮ್ಮ ಒಳ್ಳೆಯದಕ್ಕೇ ಗೈಡೆನ್ಸ್ ಇರೋದು. ಯೂನಿವರ್ಸ್ ಪ್ರತಿಯೊಬ್ಬ ಟ್ಯಾರೋ ಮುಖಾಂತರ, ಟ್ಯಾರೋ ರೀಡರ್ ಮುಖಾಂತರ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದೆ ಅಂದರೆ ನಿಮ್ಮ ಒಂದು ಪರಿಸ್ಥಿತಿಗೆ, ನಿಮ್ಮ ಒಂದು ಕರೆಂಟ್ ಫೀಲಿಂಗ್ಸ್ಗೋಸ್ಕರ, ಈ ಒಂದು ಸಂದರ್ಭಕ್ಕೋಸ್ಕರ ಒಂದು ಮೆಸೇಜ್ ನಿಮಗೆ ಅನಿವಾರ್ಯ ಆಗೇ ಆಗಿರುತ್ತೆ. ಆ ಒಂದು ಕಾರಣಕ್ಕೆ ಗೈಡೆನ್ಸ್ ನಿಮಗೆ ಬೇರೆ ಬೇರೆ ವೀಡಿಯೋಸ್ಗಳ ಮುಖಾಂತರ, ರೀಡಿಂಗ್ಗಳ ಮುಖಾಂತರ ನಿಮಗೆ ಸಿಗ್ತಾ ಇರುತ್ತೆ. ಬಟ್ ಸ್ಟಿಲ್ ನೀವು ಇನ್ನೂ ಅದನ್ನು ಇಗ್ನೋರ್ ಮಾಡ್ತಾ ಅದೇ ಇದರಲ್ಲಿ ಅದೇ ಝೋನಲ್ಲಿ ನಾನು ಹೋಗ್ತೀನಿ ಅಂದರೆ ಮತ್ತದೇ ಪರಿಸ್ಥಿತಿಗೆ ನಿಮ್ಮನ್ನ ಯೂನಿವರ್ಸ್ ದೂಡ್ತಾರೆ ಅಂತ ಹೇಳ್ಬೋದು. ಅಂಟಿಲ್ ಆ್ಯಂಡ್ ಅನ್ಲೆಸ್ ನೀವು ಕಲಿಯೋವರೆಗೂ ನಿಮ್ಮ ಲೈಫ್ ಸರಿ ಹೋಗೋದಿಲ್ಲ. ಸೊ ಪೆಟ್ಟು ತಿಂತಾನೆ ಇರ್ತೀರ. I know ಸ್ವಲ್ಪ ಹಾರ್ಶ್ ಆಯಿತು ಅಂತ, ಬಟ್ ಬೇಜಾರು ಮಾಡ್ಕೋಬೇಡಿ, ಫ್ಯಾಕ್ಟ್ ಇರೋದು ಇದೆ. ಸೊ ಕ್ಲಾರಿಟಿ ತೊಗೊಳ್ಳಿ, ಲೈಫಲ್ಲಿ ನಿಮಗೋಸ್ಕರ ಏನನ್ನಾದರೂ ಮಾಡೋದಕ್ಕೆ ಶುರು ಮಾಡಿ. ಡೆಫಿನೆಟ್ಲಿ ಪ್ರೀತಿಯಾಗಲಿ ಎಲ್ಲಿ ಏನೇ ಆಗಲಿ ಎಲ್ಲವೂ ನಿಮ್ಮ ಹಿಂದೆ ಬರೋದಕ್ಕೆ ಶುರುವಾಗುತ್ತೆ. ಫಸ್ಟ್ ಪ್ರಿಯಾರಿಟಿ ನೀವೇ ಆಗಿರಬೇಕು ಅಂತ ಹೇಳ್ತಾ ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.